ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ, ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮೊರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳ ಒಂದು ತಯಾರಿಗಾಗಿ ಸಿದ್ಧಪಡಿಸಲಾಗಿದೆ. ಹಾಗಾದರೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದನೇ ಪ್ರಶ್ನೆ ನೋಡಿ, ಬುಡಕಟ್ಟು ಸಮುದಾಯಗಳು ವಾಸಿಸುವಂಥ ಸ್ಥಳ ಯಾವುದು ಅಂತ ಕೇಳಿದರೆ, ಬುಡಕಟ್ಟು ಸಮುದಾಯ ವಾಸಿಸುವಂಥ ಸ್ಥಳ ಹಳ್ಳಿಗಳಲ್ಲಿ, ನಗರಗಳ ಹೊರವಲಯ, ಅರಣ್ಯ ಮತ್ತು ಗುಡ್ಡಗಾಡು, ಕೊಳಗೇರಿ ಪ್ರದೇಶ ಅಂತ ಇದೆ. ನೋಡಿ, ಸಮುದಾಯಗಳಲ್ಲಿ ಪ್ರಮುಖವಾಗಿ ನಾವು ಮೂರು ಪ್ರಕಾರ ಕಾಣಬಹುದು: ನಗರ ಸಮುದಾಯ, ಗ್ರಾಮೀಣ ಸಮುದಾಯ ಮತ್ತೊಂದು ಬುಡಕಟ್ಟು ಸಮುದಾಯ. ಈ ಬುಡಕಟ್ಟು ಸಮುದಾಯದವರು ಎಲ್ಲಿ ಕಂಡು ಬರ್ತಾರೆ? ಆಪ್ಷನ್ ಸಿ, ಅರಣ್ಯ ಅರಣ್ಯ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ಒಂದು ಬುಡಕಟ್ಟು ಸಮುದಾಯದವರು ಕಂಡು ಬರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ರಾಷ್ಟ್ರೀಯ ಹಬ್ಬ ಯಾವುದು? ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ದಸರಾ, ಓಣಂ ಅಂತ ಇದೆ. ರಾಷ್ಟ್ರೀಯ ಹಬ್ಬ ಯಾವುದಂತ ಸ್ವಾತಂತ್ರ್ಯ ದಿನಾಚರಣೆ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎಪ್ಪತ್ತೊಂಬತ್ತನೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದೆವು. ಇನ್ನೊಂದು ನಿಮಗೆ ಅಂಶ ಗೊತ್ತಿರಲಿ, ಪ್ರಮುಖವಾಗಿ ನಾವು ಮೂರು ಹಬ್ಬಗಳನ್ನು ನಾವು ರಾಷ್ಟ್ರೀಯ ಹಬ್ಬಗಳು ಅಂತ ತಿಳಿ ಕರಿತೀವಿ. ಮೊದಲನೇದಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆ, ಹಾಗೆ ಜನವರಿ ಇಪ್ಪತ್ತಾರು ಮತ್ತು ಗಾಂಧಿ ಜಯಂತಿನ ನಾವು ರಾಷ್ಟ್ರೀಯ ಹಬ್ಬ ಅಂತ ಹೇಳಿ ನಾವು ಕರೀಬಹುದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ನೀರಾವರಿ ಬೆಳೆ ಯಾವುದು? ಸಿರಿಧಾನ್ಯಗಳು, ರಾಗಿ, ತೊಗರಿ, ಭತ್ತ ಅಂತ ಇದೆ. ನೋಡಿ, ಸಿರಿಧಾನ್ಯಗಳಿಗೆ ನಿಮ್ಗೆ ಸ್ವಲ್ಪ ಮಾಹಿತಿ ಗೊತ್ತಿರಲಿ. ಸಿರಿಧಾನ್ಯಗಳನ್ನು ನಾವು ಬರಗಾಲದ ಮಿತ್ರರು ಅಂತ ಕರಿತೇವೆ. ಯಾಕಂದರೆ ಅವು ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುವಂಥ ಒಂದು ಸಸ್ಯ ಸಸ್ಯಗಳಾಗಿವೆ. ಹಾಗಾಗಿ ಇದಕ್ಕೆ ನೀರಾವರಿ ಬೆಳೆ ಯಾವುದಂತಂದ್ರೆ ಇಲ್ಲಿ ಭತ್ತ ನೀರಾವರಿ ಒಂದು ಬೆಳೆಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಭಾಷಾವಾರು ರಾಜ್ಯಗಳ ಪುನರ್ರಚನೆ ಕಾಯ್ದೆ ಪ್ರಾರಂಭವಾದ ವರ್ಷ ಯಾವುದು? ಭಾಷಾವಾರು ಕಾಯ್ದೆಗಳ ಒಂದು ಪುನರ್ ಪುನರ್ರಚನೆ ಕಾಯ್ದೆಯು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅದು ಜಾರಿಗೆ ಆಯಿತು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಚಾಮುಂಡಿ ಬೆಟ್ಟವು ಕರ್ನಾಟಕದ ಡ್ಯಾಶ್ ಜಿಲ್ಲೆಯಲ್ಲಿದೆ. ಚಾಮುಂಡಿ ಬೆಟ್ಟವನ್ನು ನಾವು ಎಲ್ಲಿ ಕಾಣಬಹುದು? ಚಿತ್ರದುರ್ಗ, ಮಂಡ್ಯ, ಮೈಸೂರು, ವಿಜಯಪುರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಮೈಸೂರಿನಲ್ಲಿ ನಾವು ಚಾಮುಂಡಿ ಬೆಟ್ಟವನ್ನು ನಾವು ಕಾಣಬಹುದು. ಹಾಗೆ ನಮ್ಮ ನಾಡ ಹಬ್ಬ ಯಾವುದು? ದಸರಾ. ಇದೆಲ್ಲಿ ನಡೀತಿದೆ? ಮೈಸೂರಿನಲ್ಲಿ ನಡೀತದೆ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಕೆಂಗಲ್ ಹನುಮಂತಯ್ಯ, ಕೆ ಸಿ ರೆಡ್ಡಿ, ಕೆಂಪೇಗೌಡ, ಯಡಿಯೂರಪ್ಪ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option B K C Reddy, Kengal Hanumanthaiah ಇವರು ಅಲ್ಲ, K C Reddy option B. ಎಂಬತ್ತಾರನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಆಹಾರ ಕಣಜ ಯಾವುದು? ಮಾಳ್ವ ಪ್ರಸ್ಥಭೂಮಿ, ದಕ್ಕನ್ ಪ್ರಸ್ಥಭೂಮಿ, ಕಾಶ್ಮೀರ ಕಣಿವೆ, ಉತ್ತರ ಮೈದಾನಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಉತ್ತರ ಮೈದಾನಗಳು ಸರಿಯಾದ ಉತ್ತರ. ಓಕೆನಾ? ಯಾರೆಲ್ಲ ಕ್ಲಾಸನ್ನು ಕೇಳ್ತಾದ್ರೆ ಎಲ್ಲರೂ ಒಂದು ಲೈಕನ್ನು ಕೊಡಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಹಾಗೆ ಮೊರಾರ್ಜಿ, ನವೋದಯ, ಸೈನಿಕ ಶಾಲೆ ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗಿರ್ ಅರಣ್ಯಗಳು ಎಲ್ಲಿ ಕಂಡುಬರುತ್ತವೆ? ಗುಜರಾತ್, ಮೇಘಾಲಯ, ಮಹಾರಾಷ್ಟ್ರ, ಕೇರಳ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಗುಜರಾತ್ನಲ್ಲಿ ನಾವು ಗಿರ್ ಅರಣ್ಯಗಳನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸ್ಥಳ ಯಾವುದು? ಆಗುಂಬೆ, ಕನ್ಯಾಕುಮಾರಿ, ಮೌಸಿನ್ರಾಮ್, ಕಾಂಡ್ಲಾ ಅಂತ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದಂತ ಕೇಳಿದ್ರೆ ಮೇಘಾಲಯದ ಒಂದು ಮೌಸಿನ್ರಾಮ್ ಆಗಿದೆ. ಹಾಗೆ ಕರ್ನಾಟಕದಲ್ಲಿ ಕೇಳಿದಾಗ ಆಗುಂಬೆ. ನಾವು ಗಣರಾಜ್ಯೋತ್ಸವವನ್ನು ಎಂದು ಆಚರಿಸುತ್ತೇವೆ? ರಿಪಬ್ಲಿಕ್ ಡೇ ಯಾವಾಗ ಆಚರಣೆ ಮಾಡ್ತೀವಿ? ಹದಿನಾಲ್ಕನೇ ನವೆಂಬರ್, ಜನವರಿ ಇಪ್ಪತ್ತಾರು, ಎರಡನೇ ಅಕ್ಟೋಬರ್, ಆಗಸ್ಟ್ ಹದಿನೈದು. ನಾನು ಆಗಲೇ ಹೇಳ್ದಾಗಿದ್ದು ಇದು ಕೂಡ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ. ಜನವರಿ ಇಪ್ಪತ್ತಾರರಂದು ನಾವು ಏನು ಮಾಡ್ತೀವಿ? ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕದ ರಾಜ್ಯದ ರಾಂಚ ಲಾಂಛನ ಯಾವುದು? ಗಂಡ ಬೇರುಂಡ, ಕಮಲ, ಸಿಂಹ, ರೈತ ಅಂತ ಇದೆ. ಗಂಡ ಬೇರುಂಡ ಸರಿಯಾದ ಉತ್ತರ. ಸತಿ ಪದ್ಧತಿಯನ್ನು ದೂರ ಮಾಡಿದ ಸಮಾಜ ಸುಧಾರಕ ಯಾರು? ದಯಾನಂದ ಸರಸ್ವತಿ, ಜ್ಯೋತಿಬಾ ಫುಲೆ, ಬಾಬಾ ಆಮ್ಟೆ, ರಾಜಾರಾಮ್ ಮೋಹನ್ ರಾಯ್. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ರಾಜಾರಾಮ್ ಮೋಹನ್ ರಾಯ್ ಇವರು ಸತಿ ಪದ್ಧತಿಯನ್ನು ದೂರ ಮಾಡಿದ್ರು. ಹಾಗೆ ಇವರು ಪುನರ್ಜೀವನ ಚಳವಳಿಯ ಪಿತಾಮಹ ಅಂತ ಯಾರನ್ನ ಕರೀತಾರೆ? ಇವರನ್ನ ಕರೀತಾರೆ. ಇಂಗು ಗುಂಡಿಗಳನ್ನು ನಿರ್ಮಿಸುವುದರ ಉದ್ದೇಶ ಏನು? ನೀರಿನ ಪೂರೈಕೆಗಾಗಿ, ಬೆಳೆಗಳಿಗಾಗಿ, ಮಳೆ ನೀರನ್ನು ಭೂಮಿಯ ಒಳಗಡೆ ಇಂಗುವಂತೆ ಮಾಡಲು, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಇದು ಇಂಗು ಗುಂಡಿಗಳನ್ನು ಒಂದು ನಿರ್ಮ ನಿರ್ಮಿಸುವಂಥ ಒಂದು ಉದ್ದೇಶ ಯಾವುದಾಗತ್ತೆ? ಆಪ್ಷನ್ ಬಿ ಆಗತ್ತೆ, ಬೆಳೆಗಳಿಗಾಗಿ. ಹೌದಾ? ಹಾಗೆ ಮಳೆ ನೀರನ್ನು ಇದು ಆಗತ್ತೆ, ಸೀನು ಆಗತ್ತೆ. ಯಾಕಂದರೆ ಇಂಗು ಗುಂಡಿನ ಮಳೆ ನೀರನ್ನು ಭೂಮಿಯ ಒಳಗಡೆ ಇಂಗುವಂತೆ ಮಾಡಲು ಅದು ಆಗತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಬಂಜರು ಭೂಮಿಯಲ್ಲಿ ಬೆಳೆಯಲ ಬೆಳೆಯಲಾಗುವ ಮರ ಯಾವುದು? ಹೊಂಗೆ ಮರ, ಅಡಿಕೆ, ಜತ್ರೋಪ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜತ್ರೋಪ ಸರಿಯಾದ ಉತ್ತರ. ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು? ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಗುರು ಶಿಖರ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ, ಗುರು ಶಿಖರ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಭಾರತಕ್ಕೆ ಹೆಚ್ಚಿನ ಮಳೆಯನ್ನು ತರುವ ಮಾರುತಗಳು ಯಾವುವು? ನೈಋತ್ಯ ಮಾರುತ, ಈಶಾನ್ಯ ಮಾರುತ, ಅಥವಾ ನೈಋತ್ಯ ಮಾನ್ಸೂನ್, ಈಶಾನ್ಯ ಮಾನ್ಸೂನ್, ಮಾನ್ಸೂನ್ ಮಾರುತ ಅಂತ ಕೊಟ್ಟಿದ್ದಾರೆ, ಅಥವಾ ಹಿಂಗಾರು ಮಳೆಗಾಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೈಋತ್ಯ ಮಾನ್ಸೂನ್ ಸರಿಯಾದ ಉತ್ತರ. ಕರ್ನಾಟಕದ ಆಡಳಿತ ಭಾಷೆ ಯಾವುದು? ಕರ್ನಾಟಕದ ಆಡಳಿತ ಭಾಷೆ ನಿಮ್ಗೆ ಗೊತ್ತಿದೆ, ಕನ್ನಡ ಸರಿಯಾದ ಉತ್ತರ. ಹಾಗೆ ಮಹಾರಾಷ್ಟ್ರದಲ್ಲಿ ಒಂದು ಕನ್ನಡನ ಅಂತ ಒಂದು ಊರಿದೆ ಅಂತೆ, ಕ ಮಹಾರಾಷ್ಟ್ರದಲ್ಲಿ. ತೊಂಬತ್ತೆಂಟನೇ ಪ್ರಶ್ನೆ ನೋಡಿ, ಕೆಳಗಿನೊಳಲ್ಲಿ ಯಾವುದು ಅತ್ಯುನ್ನತ ಗೌರವವಾಗಿದೆ? ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ರತ್ನ. ಇದು ಅತ್ಯುತ್ತಮ ಭಾರತದ ಒಂದು ಪ್ರಶಸ್ತಿಯಾಗಿದೆ ಅಥವಾ ಗೌರವವಾಗಿದೆ. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಕ್ರಿಕೆಟ್, ಹಾಕಿ, ಟೆನ್ನಿಸ್, ಕಬಡ್ಡಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಕಿ ಸರಿಯಾದ ಉತ್ತರ. ವಿಶ್ವವಿಖ್ಯಾತ ಗೋಳಗುಮ್ಮಟ ಇರುವಂತಹ ಜಿಲ್ಲೆ ಯಾವುದು? ಬೀದರ್, ವಿಜಯಪುರ, ರಾಯಚೂರು, ದಾವಣಗೆರೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಜಯಪುರದಲ್ಲಿ ನಾವು ಒಂದು ವಿಶ್ವವಿಖ್ಯಾತ ಒಂದು ಗೋಲುಗುಂಬಜನ್ನು ನಾವು ಕಾಣಬಹುದು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.